ಜೈ ಭೀಮ್ ಫ್ರೆಂಡ್ಸ್. ಇವತ್ತು ಅಮಿತ್ ಶಾ ಮಾತಾಡೋದು ಸರಿ ಇಲ್ಲ. ಮಾತಕ್ಕೆ ಮುಂಚೆ ನನ್ನ ಮಗ ನಮ್ಮ ಬಾಬಾ ಸಾಹೇಬ್ ಅವ್ರದ್ದು ಗ್ಯಾಪ ಬಂದ್ಬಿಡುತ್ತೆ. ಯಾಕಂದರೆ ಹಾಕೊಂಡು ಯಾರು ಕುಮ್ಮವ್ರೆ ನಮ್ಮವ್ರು, ನಮ್ಮ ದಲಿತರು ಯಾರು ಹಾಕೊಂಡು ಸರ್ರ ಕುಮ್ಮವ್ರ ನನ್ನ ಮಗನಿಗೆ. ಅದಕ್ಕೆ ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾ ಇರೋದು ಬೋಳಿ ಮಗನವನು. ಎಲ್ಲ ಸದನದಲ್ಲಿ ತಿಕ್ಕಾಕಪ್ ಜಾಸ್ತಿ ಆಗಿಬಿಟ್ಟಿದೆ. ಏನು ಮಾಡ್ತೀಯ? ಯಾವನ್ ಹೇಳೋರು ಕೇಳೋರು ಇಲ್ಲ ಅನ್ಕೊಂಡವ್ರೆ. ಕಾಯ್ತಾ ಇದ್ದ ನನ್ನ ಮಗನು, ಯಾವಾಗೂ ನಮ್ಮದೇ, ಯಾವಾಗೂ ನಮ್ಮದೇ. ನಾವು ತಪ್ಪಿದ್ರೆ ಮುಸ್ಲಿಮ್ಸ್ ಅವರು, ಮುಸ್ಲಿಮ್ಸ್ ತಪ್ಪಿದ್ರೆ ನಾವು. ಏನಲ್ಲ ಕೀಳೋ ಕೆಲಸ ಇಲ್ವಾ ನಿನಗೆ? ಅಲ್ಲ, ಕೆಲಸ ಇಲ್ವಾ ನಿನಗೆ? ನೀನೆಲ್ಲ ಒಂದು ನಾಯಕನಾಗಿದೀಯ ನನ್ನ ಮಗನ ನೀನು? ಹಾಂ, ಎಂತ ನನ್ನ ಮಗನ ನೀನು? ಮನುಷ್ಯ ಅಂದ್ರೆ ಒಂದು ಇದಿರಬೇಕು, ಅತಿಮಿತಿ ಇರಬೇಕು ನೀನು. ನನ್ನ ಮಗನ ಅದನ್ನು ಇಲ್ಲ ನನ್ನ ಹತ್ರ. ಏನು ವೇಸ್ಟ್ ನನ್ನ ಮಗನ ನೀನು. ನಿನ್ಗೆ ಯಾವನ ಓಟ್ ಹಾಕೋದ್ಲು? ಥೋ ನನ್ನ ಮಗ, ನೀನು ಓಟ್ ಹಾಕಿ ಕಲ್ಸಿರೋದ ನಮ್ಮ ದಲಿತರಲ್ಲಿ. ನನ್ನ ಮಗನೇ, ನೀನು ಇವತ್ತು ಅಲ್ಲಿ ಹೋಗಿ ಪಾರ್ಲಿಮೆಂಟಲ್ಲಿ ಕುತ್ಕೋಬೇಕಂದ್ರೆ ಅದಕ್ಕೂ ಕಾರಣ ನಮ್ಮ ದಲಿತರೇ. ಯಾವಾಗೂ ಏನೋ ಒಂದು ಹೇಳಿಬಿಡ್ತಾನ ನನ್ನ ಮಗನ್ ನೀನು. ಥೂ ನನ್ನ ಮಗನ, ನೀನು ಬದುಕಿರೋದೇ ವೇಸ್ಟ್ ಕಣೋ ನೀನು. ಅದು ಯಾವ್ದೋ ಕೋಟಿಗಳು ಕೋಟಿಗಳು ಮಾಡಿದಿಲ್ಲ, ಹೋದ್ರೆ ತಗೊಂಡು ತಿಕ್ಕ ಮುಚ್ಕೊಂಡು ತಿನ್ಕೊಂಡು ನಿನ್ನ ಮಕ್ಕಳನ್ನ ನಿನ್ನ ಮೊಮ್ಮಕ್ಕಳನ್ನ ನೋಡ್ಕೊಂಡಿರ್ಲ. ಇದೆಲ್ಲ ಬೇಕನೋ ನಿನಗೆ? ಅಲ್ಲ, ಅಂಬೇಡ್ಕರ್ ಬಗ್ಗೆ ನೀನು ಮಾತಾಡ್ತಿಲ್ಲ ಪಾರ್ಲಿಮೆಂಟಲ್ಲಿ. ನನ್ನ ಮಗನೇ, ನಿನ್ಗೇನೋ ಇದೆ ನನ್ನ ಮಗನೇ, ಅವ್ರ ಬಗ್ಗೆ ಮಾತಾಡೋಕೆ ನಿನ್ಗೆ ಯೋಗ್ಯತೆ ಇಲ್ಲ ಕಣಲು. ಲೇ ಅಮಿತ್ ಶಾ, ನನ್ನ ಮೇಲೆ ಕೇಸ್ ಆದರೂ ಪರವಾಗಿಲ್ಲ ಕಣಲು ನನ್ನ ಮಗನೇ, ನಾಲಾಯಕ್ ನನ್ನ ಮಗನೇ ನೀನು. ನೀನಲ್ಲ ಅಂತ ನನ್ನ ಮಗಳನ್ನ ಆತ ಸೀಟಲ್ಲಿ ಇರಬಾರ್ದಲ್ಲೇ. ಥೂ ನೀನು ಅಮ್ಮನ್ ಕೊಟ್ಬಿಡು, ರಾಜೀನಾಮೆ ಕೊಟ್ಬಿಡು. ನೀನು ಅದು ಹೆಂಗೆ ಹುಟ್ಬಿಟ್ಟ ನೀನು? ಒಂದು ತಂದೆ ತಾಯಿಗೆ ತಾನೆ ಹುಟ್ಟಿರೋದು. ನನ್ನ ಮಗ, ನಿನ್ನ ನಾಲ್ಗೆಲ್ಲಿ ಒಂದು ಬೀಗ ಇಲ್ವಾ? ಅಯ್ಯ ನನ್ನ ಮಗನೇ, ನನ್ನ ಮಕ್ಕಳೆಲ್ಲ ನೀವೆಲ್ಲ ವಲಸೆ ಬಂದಿರೋ ನನ್ನ ಮಕ್ಕಳು ನೀವೆಲ್ಲ. ಒಂದು ಟೈಮಲ್ಲಿ ವಲಸೆ ಬಂದಿರೋ ನನ್ನ ಮಕ್ಕಳು. ಹಿಂದೂಸ್ತಾನ್ ಹಿಂದೂಸ್ತಾನ್ ಅಂತೀರ ನನ್ನ ಮಕ್ಕಳ. ಹಿಂದೂಸ್ತಾನ ನಿಮ್ದೇನು ಇಲ್ಲ ಇಲ್ಲಿ. ಹಿಂದೂಸ್ತಾನ್ ನಮ್ಮದು, ಭಾರತ ನಮ್ಮದು, ಇಲ್ಲಿದ್ದು ಮೂಲ ನಿವಾಸಿಗಳು ನಾವು. ನಮ್ಮವ್ರ ಬಗ್ಗೆನೇ ನೀನು ಮಾತಾಡಿದ್ರೆ, ನಮ್ಮ ಬಾಬಾ ಸಾಹೇಬ್ ಬಗ್ಗೆ ಮಾತಾಡಿದ್ರೆ ನಾವು ಬಿಟ್ಬಿಡೋಕ್ಕಾಗತ್ತ ನಿನ್ನ? ನನ್ನ ಮಗನ ರಾಜೀನಾಮೆ ಮಾಡ್ಬಿಡು. ಯಾಕೆ ಸುಮ್ಮನೆ ನೀನು? ನನ್ನ ಮಗ ನಿನಗೆಲ್ಲ ಮರ್ಯಾದೆ ಕೊಡ್ಬೇಕಾ ನಿನಗೆ? ಥು ನನ್ನ ಮಗ ನಾಲಾಯಕ್ ನನ್ನ ಮಗನು. ನಾವು ಹೆಮ್ಮೆಯಿಂದ ಹಾಕೊಂತೀರಲ್ಲ ಅಂಬೇಡ್ಕರ್ ಅಂದ್ರೆ ಹೆಮ್ಮೆಯಿಂದ ಹಾಕೊಂತೀರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಮ್ಮೆಯಿಂದ ಹಾಕೊಂತೀರ ನನ್ನ ಮಗನೇ. ಅವ್ರು ಬರ್ದಿರೋದು ಅಡಿಯಲ್ಲೇ ನನ್ನ ಮಕ್ಕಳು ನೀವೆಲ್ಲ. ನನ್ನ ಮಕ್ಕಳು ನಮಗೋಸ್ಕರ ಬರ್ದಿಲ್ಲ. ಏನು ಹೇಳೋ, ನಮ್ಮ ಹತ್ರ ಏನು ಆಸ್ತಿ ಪಾಸ್ತಿಗಳಿಲ್ಲ. ನನ್ನ ಮಕ್ಕಳು ನಿಮಗೋಸ್ಕರ ಸರಿಭಾಗ ಬರಲಿ ಅಂತ ಬರ್ದಿರೋದು. ಹೋಟಕ್ಕು ಯಾಕತ್ತ ಯಾವಾಗಲೇ ಗೊತ್ತಿತ್ತು ಈ ಥರ ಎಲ್ಲ ನಾಟಕಗಳು ಮಾಡ್ತೀರ ಅಂತ. ಅದಕ್ಕೆ ಕರೆಕ್ಟಾಗಿ ಎಲ್ಲ ಪ್ರತಿಯೊಬ್ಬರು 18 ಇಯರ್ಸ್ಗೆ ನನ್ನ ಮಗನೇ ವೋಟರ್ ಐಡಿಗಳು ಇದು ಮಾಡಿರೋದು. ನನ್ನ ಮಕ್ಕಳ ನಿಮ್ಮಂತ ನನ್ನ ಮಕ್ಕಳು ನಾನು ಯಾಕೆ ನನ್ನ ಮಕ್ಳು ಇರೋ ಇನ್ಮೇಲೆ ಹಾಕೋ ಇಳಿತಾರೆ ಇರೋ ನಮ್ಮ ದಲಿತರೆಲ್ಲ ಎಲ್ಲ ಕಡೆ ನಮ್ಮವ್ರು ಇಳಿಬೇಕು, ಅವಾಗ ಇರೋದು ನನ್ನ ಮಗ ನಿನಗೆ. ಥೂ ನನ್ನ ಮಗನ ನಾಲಾಯಕ್ ನನ್ನ ಮಗನೇ. ನಮ್ಮ ಬಾಬಾ ಸಾಹೇಬ್ ಬಗ್ಗೆ ಮಾತಾಡ್ತಾನೆ. ಅವ್ರು ಹಾಕಿರೋ ಭಿಕ್ಷೆ ನನ್ನ ಮಗನ ನೀನು ಇವತ್ತು ಹೋಗಿ ಪಾರ್ಲಿಮೆಂಟ್ ಕೂತಿರೋದು. ಅಲ್ಲಿ ಓಟ್ ಹಾಕಿ ಕೆಲ್ಸ ನೋಡು, ಅವ್ರಿಗೆ ಹೇಳ್ಬೇಕು ನಮ್ಮ ಜನಗಳಿಗೆ, ಇಂಥ ನನ್ನ ಮಕ್ಳಿಗೆಲ್ಲ ಓಟ್ ಹಾಕ್ತಾರ ಅಂತ. ಅಲ್ಲ, ಅವ್ರು ಏನು ಮಾಡ್ಬಿಟ್ರು? ಮಾತಕ್ಕೆ ಮುಂಚೆ ಅವ್ರದ್ದು ಒಂದು ಎತ್ಕೊಂತಾನೆ ನನ್ನ ಮಗನ ಇವನು.
ಅಮ್ಮನ್ ಜೈ ಭೀಮ್ ಫ್ರೆಂಡ್ಸ್, ಬೇಜಾರು ಮಾಡ್ಕೋಬೇಡಿ ನಾನು ಈ ಥರ ಬೈತ ಮಾತಾಡ್ತಾ ಅಂತ. ನನ್ನ ಬಗ್ಗೆ ಮಾತಾಡಲಿ, ಬೇಕಂದ್ರೆ ನಾವು ಕೇಳೋಣ. ಬಾಬಾ ಸಾಹೇಬ್ ಅವರು ನಮಗೋಸ್ಕರ ನಾಲ್ಕು ನಾಲ್ಕು ಮಕ್ಕಳನ್ನ ಇದೇ ನೋಡಿಲ್ಲ ಅವರು. ಏನು ನಮಗೋಸ್ಕರ ಅವರು ಅರ್ಪಣೆ ಮಾಡಿಸ್ಬಿಟ್ಟವ್ರೆ, ಸರಿನಾ? ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಮುಟ್ಟಬೇಕು. ಆದರೆ ಅಮಿತ್ ಶಾಗೆ ಮುಟ್ಬಿಡ್ಲಿ. ಏನು ಜೈಲು ಕಳ್ಸೋಣ, ಹೋಗ್ಲಿ ಬಿಡ್ರಿ ರೀ. ನಮ್ಮ ಬಾಬಾ ಸಾಹೇಬ್ರು ಹೇಳ್ಯಾರ, 100 100 ಕುರಿಗಳು ಸಹ ಭಯ ಬತ್ಕೊಂಡು ಇರೋ ಬದಲು ಒಂದು ಸಿಂಹಾಗ ಸಾಯಿ ಅಂತ. ಅದು ಗಾದೆ ಬರಲ್ಲ ನನಗೆ, ಆದರೂ ಒಂದು ಮಾತು ಹೇಳ್ತಾ ಇದ್ದೀನಿ. ಶೇರ್ ಮಾಡಿ ಫ್ರೆಂಡ್ಸ್. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ್, ಜೈ ಭೀಮ್ ಆರ್ಮಿ.